ನಮಸ್ಕಾರ ಎಲ್ಲಾರ್ಗು. ರೇಷನ್ ಕಾರ್ಡ್ಗಳಿನ ಬಗ್ಗೆ ಬಹಳಷ್ಟು ಕ್ವಶನ್ಸ್ಗಳನ್ನ ಹಾಕ್ತಾ ಇದ್ದೀರಾ. ನಾನು ಮಾಡ್ತಾ ಇರುವಂತ ವಿಡಿಯೋಗಳಿಂದ ನಿಮ್ಗೆ ಬಹಳ ಹೆಲ್ಪ್ ಆಗಿದೆ. ಜೊತೆಗೆ ನಿಮ್ಮ ಪ್ರಶ್ನೆಗಳಿಗೆ ನನ್ನ ಉತ್ತರ ಕೂಡ ಕೊಡುವಂತ ಸಮಯ ಆಗಿದೆ. rationcard ತಿದ್ದುಪಡಿಗೆ ಆಲ್ರೆಡಿ ಬಿಟ್ಟಿದ್ದಾರೆ ಅಂತ ಹೇಳಿ ನಾನು ನಿಮಗೆ ಆಲ್ರೆಡಿ 2 ದಿನದಿಂದ ವಿಡಿಯೋನ ಮಾಡಿ ಆಗಿದೆ. ಎಸ್, ಅಫಿಷಿಯಲ್ ಆಗಿ ಕೂಡ ಅನೌನ್ಸ್ಮೆಂಟ್ನ ಮಾಡಿರೋದ್ರಿಂದನೇ ನಿಮಗಳಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ ನಾನು ವಿಡಿಯೋನ ಮಾಡಿ ಹಾಕಿರುವಂತದ್ದು. ಯಾವುದೇ ಕಾರಣಕ್ಕೂ ಇದು ಸುಳ್ಳಿನ ಮಾಹಿತಿ ಆಗ್ಲಿ, ವಿಡಿಯೋ ಮಾಡಬೇಕು ವ್ಯೂಸ್ಗೋಸ್ಕರ ಲೈಕ್ಸ್ಗೋಸ್ಕರ ಅಂತ ತುಂಬಾ ಜನ ಕಮೆಂಟ್ ಹಾಕ್ತಿರಲ್ಲ, ಆ ತರ ಎಲ್ಲ ಮಾಡುವಂತ ಚಾನೆಲ್ ಇದು ಅಲ್ವೇ ಅಲ್ಲ. ನಿಮಗೆ ಏನಿದ್ರು ಪಿನ್ ಟು ಪಿನ್ ಕೆಲವೊಂದ್ಸತಿ ಪ್ರೂಫ್ ಸಮೇತ ನಿಮ್ಗಳಿಗೆ ತೋರಿಸ್ಬಿಡ್ತಾ ಇರ್ತೀನಿ ನಾನು. ನೋಡಿ, ಇವತ್ತು ಆರ್ಟಿಕಲ್ ಬಂದಿದೆ, ನೋಟಿಫಿಕೇಶನ್ಸ್ ಬಂದಿದೆ, ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಇನ್ನೂ ನಮ್ ಜನ ಅದನ್ನ ನೋಡಿ ತಿದ್ಕೊಂಡು ನೀವುಗಳೇ ಕ್ವಶನ್ ಮಾಡ್ತೀರಾ, ಯಾವಾಗ ಬಿಡ್ತಾರೆ ಹೇಳಿ ಹೇಳಿ ಅಂತ ಹೇಳಿದಾಗ ನೀವು ಹೋಗಿ ಮಾಡಿಸ್ಕೊಳ್ಳಲ್ಲ. ಅದು ನಿಮ್ಮ ತಪ್ಪು, 100% ನನ್ನ ತಪ್ಪಲ್ಲ. ನಿಮ್ಮ ಕ್ವಿಕ್ ಆಗಿ ನಾನು ಅಪ್ಡೇಟ್ಸ್ಗಳನ್ನ ಕೊಡ್ತಾನೆ ಬರ್ತಾ ಇದ್ದೀನಿ ರೇಷನ್ ಕಾರ್ಡ್ದು. ನೀವು ಕೇಳಿರುವಂತ ಒಂದಷ್ಟು ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ನಾನು ಉತ್ತರ ಕೊಟ್ಟು ಹೋಗ್ತೀನಿ. ಸೊ ದಯವಿಟ್ಟು ಯಾರ್ಯಾರೆಲ್ಲ ಕ್ವಶನ್ಸ್ಗಳನ್ನ ಕೇಳಿದ್ದೀರಾ, ಈ ವಿಡಿಯೋ ಮುಖಾಂತರ ನಿಮ್ಗೆ ಉತ್ತರ ಸಿಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ದಯವಿಟ್ಟು ಕೊನೆವರೆಗೂ ನೋಡಿ, ಅರ್ಥ ಮಾಡ್ಕೊಳ್ಳಿ ನಾನು ಹೇಳೋದನ್ನ. ಕೊನೆಗೆ ನಿಮ್ಗೇನೆ ಏನು ಕನ್ಕ್ಲೂಷನ್ ಅಂತ ಹೇಳಿ ಅರ್ಥ ಆಗ್ತಾ ಹೋಗುತ್ತೆ. ಫಸ್ಟ್ನೇದಾಗಿ, ಮೇಡಮ್ ಯಾವ ತಿದ್ದುಪಡಿನೂ ಬಿಟ್ಟಿಲ್ಲ ಅಂತಿದ್ದಾರೆ, ನಮ್ಮ ID block ಆಗಿದೆ, ಇನ್ನೂ ಓಪನ್ ಆಗಿಲ್ಲ ಅಂತಿದ್ದಾರೆ. ತಿದ್ದುಪಡಿಗೆ ಆಲ್ರೆಡಿ ಬಿಟ್ಟಿದ್ದಾರೆ, ಬಿಟ್ಟಿರೋದಕ್ಕೆ ನಿಮ್ಗೆ 2 ದಿನದಿಂದ ವಿಡಿಯೋನ ಮಾಡಿ ಹಾಕ್ತಾ ಇರುವಂತದ್ದು. If in case ನಿಮಗೆ ನಾನು ಆಪ್ಷನ್ ಕೊಡ್ತಾ ಇದ್ದೀನಿ, ಗ್ರಾಮೀಣವನ್ನು ಕರ್ನಾಟಕವನ್ನಲ್ಲಿ ನಿಮಗೆ ಇನ್ನೂ ಬಿಟ್ಟಿಲ್ಲ, ನಮ್ಗೆ ಸರ್ವರ್ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಆಹಾರ ಇಲಾಖೆಗೆ ದಯವಿಟ್ಟು ಭೇಟಿನ ನೀಡಿ. ಆಹಾರ ಇಲಾಖೆಯಲ್ಲೂ ಸಹ ಮಾಡಿ ಕೊಡ್ತಾರೆ ಅಂತ ಹೇಳಿದ್ದಾರೆ. ನೀವು ಅಲ್ಲೂ ಕೂಡ ಹೋಗಿ ವಿಚಾರನ ಮಾಡ್ಬೋದಾಗಿದೆ. ನಿಮ್ಮ ID block ಆಗಿದೆ ಅಂತ ಹೇಳಿ, ನಮ್ಮ ID block ಆಗಿದೆ, ಇನ್ನೂ ಓಪನ್ ಆಗಿಲ್ಲ ಅಂತ ಹೇಳಿದ್ರೆ ಅದೇನೆ ಹೇಳ್ತಿರೋದು, ಸರ್ವರ್ ಸಮಸ್ಯೆಗಳು ಇದರಿಂದ ಖಂಡಿತವಾಗ್ಲೂ ಇರುತ್ತೆ. ಸರ್ವರ್ ಸಮಸ್ಯೆ ಇದ್ರೇನೆ ಐಡಿಗಳು ಓಪನ್ ಆಗಲ್ಲ, ಇಲ್ಲ ಅಂತ ಹೇಳಿದ್ರೆ ಲಾಗಿನ್ ಕ್ರೆಡೆನ್ಷಿಯಲ್ಸ್ ಕೊಟ್ಟಿರೋದಿಲ್ಲ. ಸೊ ಬೆಂಗಳೂರವ್ರವ್ರದ್ದು ಏನೋ ತಪ್ಪಿರಲ್ಲ, ಕರ್ನಾಟಕವನ್ನವ್ರದ್ದು ಏನೋ ತಪ್ಪಿರಲ್ಲ. ಸರ್ಕಾರದವರು ಅನೌನ್ಸ್ಮೆಂಟ್ ಮಾಡಿದ್ದಾರೆ, ತಿದ್ದುಪಡಿಗೆ ಅವಕಾಶ ಕೊಟ್ಟಿದೀವಿ, ಹೋಗಿ ಮಾಡಿಸ್ಕೊಳ್ಳಿ ಅಂತ. ಸರ್ಕಾರದವರು ಸರ್ವರ್ನ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಬೆಂಗಳೂರನ್ನು ಗ್ರಾಮೀಣವನ್ನವ್ರದ್ದು ಏನೂ ತಪ್ಪಿರೋದಿಲ್ಲ. ಸರ್ಕಾರದವ್ರು ಹೇಳಿದ್ಮೇಲೆ ಓಪನ್ ಮಾಡ್ಬೇಕಿತ್ತು, ಇಲ್ಲಿ ಓಪನ್ ಮಾಡ್ದಿಲ್ದಿರೋದು ಸರ್ಕಾರದವ್ರದ್ದು ಪ್ರಾಬ್ಲಮ್ ಆಗಿದೆ. ಬಟ್ ಅನೌನ್ಸ್ಮೆಂಟ್ ಅಂತೂ ಖಂಡಿತ 100% ಮಾಡಿದ್ದಾರೆ, ತಿದ್ದುಪಡಿಗೆ ಅವಕಾಶ ಇದೆ ಅಂತ ಹೇಳ್ಬಿಟ್ಟು. ನ್ಯೂಸ್ ಪೇಪರ್ನ ಓದಿ, ಆರ್ಟಿಕಲ್ಸ್ನ ಓದಿ, ನಿಮ್ಗೆ ಪಿನ್ ಟು ಪಿನ್ ಏನೇ rationcard ವಿಚಾರಗಳು ಬಂದ್ರು ನಿಮ್ಗೆ ಗೊತ್ತಾಗುತ್ತೆ. ನಾವು ಸುಳ್ಳು ಹೇಳ್ತಾ ಇದೀವಿ ಅಂತ ಹೇಳಿ ನಿಮ್ಗೆ ಏನಾದ್ರು ಅನ್ಸಿದ್ರೆ ನಾನು ಹೇಳ್ತಾ ಇರುವಂತದ್ದು. ಪ್ರತಿನಿತ್ಯ ನಿಮಗೆ ನಾನು ಎಷ್ಟೊಂದು ಅಪ್ಡೇಟ್ಸ್ ಕೊಡ್ತಾ ಇದ್ದೀನಿ, ನೀವುಗಳೇ ಕಮೆಂಟ್ ಹಾಕ್ತೀರಾ ಬಂದಿದೆ ಮೇಡಮ್, ಓಪನ್ ಆಗಿದೆ ಅಂತ ಹೇಳಿ. ಸೊ ಯಾವಾಗಾದ್ರೂ ಒಂದೊಂದ್ಸತಿ ಸರ್ವರ್ ಸಮಸ್ಯೆ ಆಗ್ಬಿಟ್ರೆ ನಾವ್ ಹೇಳ್ತಾ ಇರೋ ಮಾಹಿತಿನೇ ಸುಳ್ಳು ಅನ್ನೋ ತರ ನೀವು ಮಾತಾಡ್ಬಿಡ್ತೀರಾ. It's okay. Next, madam ನಿನ್ನೆ ಕರ್ನಾಟಕ ಒನ್ನಲ್ಲಿ ಕೇಳಿದೆ, ಇನ್ನೂ ತಿದ್ದುಪಡಿ ಬಿಟ್ಟಿಲ್ಲ ಅಂತ ಹೇಳಿದ್ರು. ನಾನು ಹೇಳ್ತಾ ಇರೋದನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ತಿದ್ದುಪಡಿಗೆ ಅವಕಾಶನ ಸರ್ಕಾರದವರು ಕೊಟ್ಟಿದ್ದಾರೆ. ಬೆಂಗಳೂರನ್ನು ಕರ್ನಾಟಕ ಒನ್ನಲ್ಲಿ ಅವರಿಗೆ ಸರ್ವರ್ಗೆ ಓಪನ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅದು ಸರ್ಕಾರದವ್ರದ್ದು ಪ್ರಾಬ್ಲಮ್ಮು. ಅನೌನ್ಸ್ಮೆಂಟ್ ಮಾಡಿದ್ಮೇಲೆ ಸರ್ವರ್ನ ಬಿಡಬೇಕಿತ್ತು, ಆದ್ರೆ ಬಿಟ್ಟಿಲ್ಲ. ಯಾವಾಗ ಬಿಡ್ತಾರೆ ಅಂತ ಹೇಳಿ ಸರ್ಕಾರದವರೇ ಇವಾಗ ಅದ್ರ ಬಗ್ಗೆ ಕ್ಲಾರಿಟಿನ ಕೊಡಬೇಕು. ಇವಾಗ ಇದು ಓಪನ್ ಆಗಿದೆ, ಯಾವಾಗಾದ್ರೂ ಸ್ಟಾಪ್ ಆಗ್ಬೋದು ಅಥವಾ ಇದನ್ನ ಮುಂದುವರಿಸ್ಬೋದು, ಅದ್ರ ಬಗ್ಗೆ ಮಾಹಿತಿ ಸದ್ಯಕ್ಕಿಲ್ಲ.
ಜೊತೆಗೆ ಮೇಡಮ್, ಹೊಸ rationcard ಅಪ್ಲಿಕೇಶನ್ ಯಾವಾಗ ಹೇಳಿ? ಹೊಸ rationcard ಅಪ್ಲಿಕೇಶನ್ ಇನ್ನೂ ಸಹ ಆಗಿಲ್ಲ, ಬಿಟ್ಟಿಲ್ಲ. ನೀವು ವೆಯ್ಟ್ ಮಾಡಬೇಕಾಗತ್ತೆ. ಯಾಕಂದ್ರೆ ಈಗ ತಿದ್ದುಪಡಿಗೆ ಅವಕಾಶ ಕೊಟ್ಟಿರೋದ್ರಿಂದ ಹೊಸ rationcard ಅವರು ಕಾಯ್ಬೇಕು. ಹಾಗೇನೆ ಅಪ್ರೂವಲ್ ಯಾವಾಗ? ಅಪ್ರೂವಲ್ಗೂ ಸಹ ಯಾವುದೇ ರೀತಿಯಾಗಿರುವಂತಹ ಅಪ್ಡೇಟ್ಸ್ಗಳು ಸರ್ಕಾರದಿಂದ ಬಂದಿಲ್ಲ, ನೀವು ಅದಕ್ಕೂ ಕಾಯ್ಬೇಕು. APL card ಅವ್ರಿಗೆ ಯಾವಾಗ ತಿದ್ದುಪಡಿ ಹೊಸ ಅರ್ಜಿ ಸಲ್ಲಿಕೆ ಅಂತ ಕೇಳಿದ್ರೆ APLಗೂ ಯಾವುದೇ ರೀತಿಯಾಗಿರುವಂತ ಓಪನಿಂಗ್ಸ್ ಆಗಿಲ್ಲ. ತಿದ್ದುಪಡಿಗೆ APL ಹಾಗೆ BPL ಎರಡಕ್ಕೂ ಅವಕಾಶ ಕೊಟ್ಟಿದ್ದಾರೆ. ಬಟ್ ಇವಾಗ ಸರ್ವರ್ ಸಮಸ್ಯೆ ಇರೋದ್ರಿಂದ ನಿಮಗೆ ಮತ್ತೊಂದಷ್ಟು ದಿನ ಇದು ಲ್ಯಾಗ್ ಆಗುವಂತ ವಿಚಾರಗಳು ಖಂಡಿತವಾಗ್ಲೂ ಇದೆ. ಸೊ ಇದನ್ನ ಸರ್ಕಾರದವರೇ ಸರಿಪಡಿಸಿ ಮತ್ತೊಮ್ಮೆ ನೋಟಿಫಿಕೇಶನ್ ರಿಲೀಸ್ ಮಾಡಿ, ಇಲ್ಲ ಸರ್ವರ್ ಸಮಸ್ಯೆ ಸರಿ ಹೋಗಿದೆ ನೀವು ಅಪ್ಲಿಕೇಶನ್ ಹಾಕಿ ಅಂತ ಹೇಳೋವರೆಗೂ ನಮ್ ಜನರ ಮುಖದಲ್ಲಿ ಹಾಗೇನೆ ಅವ್ರ ತಲೆಯಲ್ಲಿ ಫುಲ್ ಗೊಂದಲ ಖಂಡಿತವಾಗ್ಲೂ ಇರುತ್ತೆ. ಇದು ಡೈರೆಕ್ಟ್ ಆಗಿ ಸರ್ಕಾರದವ್ರನ್ನೇ ನಾವು ಬ್ಲೇಮ್ ಮಾಡಬೇಕು. ಬಿಡ್ತೀವಿ ಅಂತ ಹೇಳಿದ್ಮೇಲೆ ಈ ಕಡೆ ಸರ್ವರ್ ಓಪನ್ ಮಾಡಬೇಕಿತ್ತು, ಇವರು ಸರ್ವರ್ನ ಓಪನ್ ಮಾಡದೆ ಇಲ್ದಿರೋದು ಇವಾಗ ಎಲ್ಲರಿಗೂ ತೊಂದರೆ ಆಗಿರುವಂತದ್ದು. ಕಮೆಂಟ್ ಅಲ್ಲಿ ತಿಳಿಸಿ ದಯವಿಟ್ಟು ನೀವುಗಳು. ಸರ್ಕಾರದವ್ರು ಈ ತರ ಮಾಡ್ತಾರೆ, ಈ ಕಡೆ ಏನು ಹಾವು ಸಾಯ್ಬಾರ್ದು ಕೋಲು ಮುರಿಬಾರ್ದು ಅನ್ನೋ ತರ ವ್ಯವಸ್ಥೆ ಮಾಡ್ಬಿಟ್ಟಿದ್ದಾರೆ. ಸೊ ಇದರಿಂದ ತುಂಬಾ ಜನಕ್ಕೆ ತೊಂದರೆ ಆಗ್ತಾ ಇದೆ. ಹಾಗೇನೆ ನಿಮ್ಮ BPL ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿದ್ದು ನಿಮ್ಗೆ ಇನ್ನೂ ವಾಪಸ್ ತಲುಪಿಲ್ಲ ಅಂದ್ರೆ ಆದಷ್ಟು ಬೇಗ ತಲುಪುತ್ತೆ, ಚಿಂತೆ ಮಾಡಬೇಡಿ. ಅದೇ ಮಿಸ್ ಆಗಿ ಯಾರ್ಯಾರು ಕ್ಯಾನ್ಸಲ್ ಆಗಿತ್ತು ಅಂತವ್ರದ್ದು ವಾಪಸ್ ಬೇಗ ಸಿಗುತ್ತೆ, ಚಿಂತೆ ಮಾಡಕ್ ಹೋಗ್ಬೇಡಿ. ಸೊ ಇವಾಗ ನೀವು ಕೇಳಿರುವಂತ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಟ್ಟಿದ್ದೀನಿ ಅಂತ ಭಾವಿಸ್ತಾ ಇದ್ದೀನಿ. ಏನೇ ಡೌಟ್ಸ್ ಇದ್ರು ಕಮೆಂಟ್ ಅಲ್ಲಿ ತಿಳಿಸಿ, ಅದಕ್ಕೆ ನಾನು ವಿಡಿಯೋ ಮುಖಾಂತರ ನಿಮಗೆ ಉತ್ತರನ ಕೊಡ್ತೀನಿ. ನಿಮಗೂ ಅರ್ಥ ಆಗುತ್ತೆ, ನನಗೂ ಅರ್ಥ ಆಗುತ್ತೆ, ಈಸಿಯಾಗಿ ಕಮ್ಯುನಿಕೇಟ್ನ ನಾವು ಮಾಡ್ಬೋದಾಗಿದೆ. ಯಾಕಂದ್ರೆ ಸಾವಿರಾರು ಕಮೆಂಟ್ಸ್ಗಳಿಗೆ ರೆಸ್ಪಾಂಡ್ ಮಾಡೋಕ್ಕಿಂತ ನಿಮಗೆ ವಿಡಿಯೋ ಮಾಡಿ ಹೇಳಿದ್ರೆ ಅರ್ಥ ಬಿಡಿಸಿ ಮಾತಲ್ಲಿ ನಿಮಗೆ ಹೇಳಿದ್ರೆ ನಿಮಗೆ ಅರ್ಥ ಆಗತ್ತಲ್ವಾ. ಸೊ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ತರ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಇರಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.